ಸರ್, ನಿನ್ನೆ ಸುರ್ಜೇವಾಲ ಅವ್ರ ಸರ್ ಜೊತೆ ಮೀಟಿಂಗ್ ಆಯ್ತು.
Yesterday we had a meeting with Surjewala sir. ನಿನ್ನೆ ನಮ್ಮದು ಸಭೆ ಇತ್ತು. ನಾವು ಈ ಗ್ಯಾರಂಟಿಗಳ ಬಗ್ಗೆ ಎಲ್ಲ ನಾನು ಚೀಫ್ ಮಿನಿಸ್ಟ್ರು ಈಗ ನಾವು ಫೈನಲೈಸ್ ಮಾಡಿದ್ದೀವಿ. ಯಾರು ಏಕೆಂದರೆ ಸುಮಾರು 4,000 ಜನ ಕಾರ್ಯಕರ್ತರಿಗೆ ನಾವು ನಾಮಿನೇಷನ್ ಮಾಡೋಂಥದ್ದು ಎಲ್ಲ ಫೈನಲೈಸ್ ಮಾಡಿದ್ದೀವಿ. ಇನ್ನು ಬೇರೆ 4,000, ಒಟ್ಟು 7-8 ಸಾವಿರ. ಅದನ್ನು ನಾನು ಮುಖ್ಯಮಂತ್ರಿಗಳು ಮಾತಾಡಿ ನಿಮ್ಮ ಹತ್ರ ಮಾತಾಡ್ತೀವಿ, ನಂಬರ್ 1. ಎರಡನೇದು, 7ನೇ ತಾರೀಕು ನಮ್ಮ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ. First election committee meeting final CEC ಇದೆ. ಆ CECಗೆ ನಾನು ಚೀಫ್ ಮಿನಿಸ್ಟ್ರು 7ನೇ ತಾರೀಕು ದೆಹಲಿಗೆ ಹೋಗಿ ಕ್ಯಾಂಡಿಡೇಟ್ನ ಫೈನಲೈಸ್ ಮಾಡ್ತೀವಿ.
ಸರ್, ನಿನ್ನೆ ಸುರ್ಜೇವಾಲ ಅವ್ರ ಸರ್ ಜೊತೆ ಮೀಟಿಂಗ್ ಆಯ್ತು.
Yesterday we had a meeting with Surjewala sir. ನಿನ್ನೆ ನಮ್ಮದು ಸಭೆ ಇತ್ತು. ನಾವು ಈ ಗ್ಯಾರಂಟಿಗಳ ಬಗ್ಗೆ ಎಲ್ಲ ನಾನು ಚೀಫ್ ಮಿನಿಸ್ಟ್ರು ಈಗ ನಾವು ಫೈನಲೈಸ್ ಮಾಡಿದ್ದೀವಿ. ಯಾರು ಏಕೆಂದರೆ ಸುಮಾರು 4,000 ಜನ ಕಾರ್ಯಕರ್ತರಿಗೆ ನಾವು ನಾಮಿನೇಷನ್ ಮಾಡೋಂಥದ್ದು ಎಲ್ಲ ಫೈನಲೈಸ್ ಮಾಡಿದ್ದೀವಿ. ಇನ್ನು ಬೇರೆ 4,000, ಒಟ್ಟು 7-8 ಸಾವಿರ. ಅದನ್ನು ನಾನು ಮುಖ್ಯಮಂತ್ರಿಗಳು ಮಾತಾಡಿ ನಿಮ್ಮ ಹತ್ರ ಮಾತಾಡ್ತೀವಿ, ನಂಬರ್ 1. ಎರಡನೇದು, 7ನೇ ತಾರೀಕು ನಮ್ಮ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ. First election committee meeting final CEC ಇದೆ. ಆ CECಗೆ ನಾನು ಚೀಫ್ ಮಿನಿಸ್ಟ್ರು 7ನೇ ತಾರೀಕು ದೆಹಲಿಗೆ ಹೋಗಿ ಕ್ಯಾಂಡಿಡೇಟ್ನ ಫೈನಲೈಸ್ ಮಾಡ್ತೀವಿ.